Appeared.
ನಿಮ್ಮಿಬ್ಬರ ಮನೋಭಾವನೆಗೆ ಈಗ ನಾನು ಹೇಳುವುದು ತರವಲ್ಲ, ಹೇಳುವುದು ಸಲ್ಲ, ಆದ್ರೂ ಹೇಳ್ತೇನೆ, ನಿಮ್ಮಿಬ್ಬರ ಮನೋಭಾವನೆಗೆ ಯಾವ ವಕೀಲರು ಅಡ್ಜಸ್ಟ್ ಆಗಲ್ಲ.
No, my lord.
ವಕೀಲರುಗಳು ಸ್ವಲ್ಪ ಎಥಿಕ್ಸ್, ಸ್ವಲ್ಪ ವ್ಯಾಲ್ಯೂಸ್ ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಈ ಪಾರ್ಟಿ ಕೇವಲ ಇದ್ದವರು ನಮಗೆ ಹಣ ಮಾತ್ರ ಮುಖ್ಯ, ಹಠ ಮಾತ್ರ ಮುಖ್ಯ ಅಂತ ಆದ್ರೆ ವಕೀಲರಿಗೂ ಕೂಡ ಕೇಸ್ ನಡೆಸಲಿಕ್ಕೆ ಸ್ವಲ್ಪ ಕಸಿವಿಸಿ ಅನ್ಸುತ್ತೆ. ಹಾಗಾಗಿ ಸುಪ್ರೀಂ ಕೋರ್ಟಿಗೆ ಹೋದಾರು ನೀವಿಬ್ಬರೇ ಹೋಗ್ಬೇಕಾಗ್ತದೆ ವೈಯಕ್ತಿಕವಾಗಿ, in person. So you cannot blame the advocates. ಇಬ್ರು ವಕೀಲರುಗಳನ್ನ ನಾನು ಇಟ್ಕೊಂಡಿದ್ದೆ, ಆದ್ರೆ ಆಗ್ಲಿಲ್ಲ, ಹಾಗಾಗಿ ನಾನೇ ಬಂದೆ. No, you cannot blame. ಅಡ್ವೊಕೇಟ್ಗಳಿಗೆ ಸ್ವಲ್ಪ ಹೆಚ್ಚಿನ ಗೌರವ ಇದೆ.
ಹೋಗಿ ಅಥವಾ ಅವ್ರೇನ್
ಇಪ್ಪತ್ತೈದು ಲಕ್ಷಕ್ಕೆ ನೀವೇನಾದ್ರೂ ಸಿದ್ಧರಿದ್ದೀರಾ?
I can't make such statement without having a doctor.
ಆಗ್ಲಿ, ನೀವು ಅದನ್ನ ನಿಮ್ಮ ಕಕ್ಷಿದಾರ ಜೊತೆಗೆ ಮಾತಾಡಿ ಮಧ್ಯಾಹ್ನ ಎರಡೂವರೆ ಗಂಟೆಗೆ ಹೇಳಲಿಕ್ಕೆ ಸಾಧ್ಯರಿದ್ದೀರಾ?
ಐದು ಗಂಟೆ ತನಕ
ಫೋನ್ ಮಾಡಿ, ಎರಡೂವರೆಗೆ ತಗೊಳ್ತೇನೆ, ಎರಡೂವರೆಗೆ ಫೋನ್ ಮಾಡಿ ಅವ್ರದ್ದು ಏನಿದೆ ಟರ್ಮ್ಸ್ ಅಂತ ತಿಳ್ಕೊಳ್ಳಿ, ನೀವು ತಿಳ್ಕೊಳ್ಳಿ. ನಿಮ್ಮ ಕಕ್ಷಿದಾರರಿಗೆ ಫೋನ್ ಮಾಡಿ. ಹೆಚ್ಚೆಂದರೆ ಈಗ ನಿಮ್ಮ ಕಕ್ಷಿದಾರರಿಗೆ ನೀವು ಸ್ಪಷ್ಟವಾಗಿ ಹೇಳಿ, ಎರಡು ಕೋರ್ಟಿನಲ್ಲಿ ಕನ್ವಿಕ್ಷನ್ ಆಗಿದೆ ನಿಮ್ಗೆ, ಹಾಗಾಗಿ ಇಲ್ಲಿ ಬಿಟ್ರೆ ನೆಕ್ಸ್ಟ್ ಇಯರ್ ಸುಪ್ರೀಂ ಕೋರ್ಟು, ಸುಪ್ರೀಂ ಕೋರ್ಟ್ಗೆ ನೀವು ಹೋಗ್ತೀರೋ ಅವ್ರು ಹೋಗ್ತೀರೋ ಗೊತ್ತಿಲ್ಲ.
ಹೇಳ್ಬಿಟ್ಟಿದ್ದೀನಿ ಮೊನ್ನೆ. ಹೇಳ್ಬಿಟ್ಟು
Either of you have to go definitely. Huge amount ಇರೋದ್ರಿಂದ ಈ ಜಜ್ಮೆಂಟ್, ಇಲ್ಲಿ ಬರೋ ಜಜ್ಮೆಂಟ್ ನ ಫೈನಲ್ ಅಂತ ಇಬ್ರು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಸಿದ್ಧರಿರಲ್ಲ. ಇಬ್ರಲ್ಲಿ ಒಬ್ರು ಹೋಗೇ ಹೋಗ್ತೀರಿ ಸುಪ್ರೀಂ ಕೋರ್ಟ್ಗೆ. ಹಾಗಾಗಿ ಸೆಟಲ್ಮೆಂಟ್ ಆಗದೆ ಹೋದ್ರೆ ಇಬ್ಬರಿಗೂ ಕೂಡ ಸುಪ್ರೀಂ ಕೋರ್ಟಿಗೆ ಹೋಗೋದು ಅನಿವಾರ್ಯ ಆಗುತ್ತೆ. ಅಲ್ಲಿ ಸಾಕಷ್ಟು ಖರ್ಚನ್ನ ಇಬ್ರು ಮಾಡ್ಬೇಕಾಗ್ತದೆ, ಸಾಕಷ್ಟು ಖರ್ಚು ಇಬ್ರು ಮಾಡ್ಬೇಕಾಗ್ತದೆ. ಇಷ್ಟು ಮಾಡಿ ಅಲ್ಲಿಯ ತೀರ್ಪು ಅನಿಶ್ಚಯ ಐತೆ. ಇಲ್ಲಿ designing the order as parties feel like ಒಂದು ಅವಕಾಶ ಇದೆ, ಒಂದು ಅವಕಾಶ ಇದೆ. ಅಲ್ಲಿ ಹೋಗಿ ರಾಜಿ ಅಂದ್ರೆ ಗ್ರೇಡೆಡ್ ಕಾಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ, ಆರು ಲಕ್ಷ ರೂಪಾಯಿ ಆಗಿ ಬಿಡ್ತದೆ.
ಹೌದು.
ಇಲ್ಲಾಂದ್ರೆ ಬರೀ ನಾಲ್ಕೂವರೆ ಲಕ್ಷಕ್ಕೆ ಉಳ್ಕೊಂಡಿದೆ.
ಎಲ್ಲ ಸೇರ್ಸ್ಬಿಟ್ಟು
ಇದೆಲ್ಲದನ್ನು ಹೇಳಿ ಅವರಿಗೆ ಹೇಳಿ. ಹಾಗಾಗಿ ಈ ತೀರ್ಪು ಹೇಗೆ ಬರುತ್ತೆ ಅನ್ನೋದು ಆರ್ಗ್ಯುಮೆಂಟ್ ನಾವು ಇನ್ನೂ ಕಮೆನ್ಸ್ ಮಾಡಲಿಲ್ಲ. ಆರ್ಗ್ಯುಮೆಂಟ್ ಕಮೆನ್ಸ್ ಮಾಡಿದ ಮೇಲೆ ಕೋರ್ಟ್ ವಿವೇಚನೆ ಬಿಟ್ಟಿದ್ದದು. ಆದ್ರೆ ಅಂತಿಮ ಅವಕಾಶ ಇದೆ ಸೆಟಲ್ ಮಾಡ್ಲಿಕ್ಕೆ. ಅವರೇನಾದ್ರೂ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಲಕ್ಷ ಅಂತ ಕೇಳಿದ್ರೆ ಏನಾದ್ರೂ ಸಾಧ್ಯತೆ ಇದೆಯಾ, ಅಥವಾ ನಿಮಗೆ ಇಪ್ಪತ್ತೊಂದು ಇಪ್ಪತ್ತೆರಡೇ ನಿಮ್ಮದು ಲಾಸ್ಟಾ ಅನ್ನೋದನ್ನ ಕೇಳಿರಿ.
ಒಂದು ಒಂದ್ ಸ್ವಲ್ಪ
Yes please.
ಈ ಫೋರ್ ಅಂಡ್ ಹಾಫ್ ಲ್ಯಾಕ್ಸ್ ಸ್ವಲ್ಪ is in to trouble this four and ಈಗ ಇನ್ನು ಹದಿನೈದು ಕೊಡ್ಬೇಕು ಅವ್ರ ಪ್ರಕಾರ.
ಹಾ ಹಾ
ಹದಿನೈದು ಪ್ಲಸ್ ಒನ್ ಮೋರ್ ಸ್ವಲ್ಪ ಬರ್ಡನ್, ನಾಲ್ಕೂವರೆ ಲಕ್ಷ ಬರ್ಡನ್ ಆಗುತ್ತೆ. ನನ್ನ ಒಂದು ಸಬ್ಮಿಷನ್, ನನ್ನ ರಿಕ್ವೆಸ್ಟ್ ಟು ಅದರ್ ಸೈಡ್, ಈ ಹದಿನೈದು ಲಕ್ಷದೊಳಗೆ ಈ ನಾಲ್ಕೂವರೆ ಸೇರಿಸಿ ಹದಿನೈದಕ್ಕೆ ಪೂರ್ಣ ಮಾಡಿದ್ರೆ ನಾನು ಒಪ್ಪಿಸ್ತೀನಿ.
ಹಾ ನೋಡಿ,
ಇದಕ್ಕಿಂತ ಅವ್ರ ಕೈನಲ್ಲಿ ಆಗ್ತಾ ಇಲ್ಲ, ಇದಕ್ಕಿಂತ ಆಗ್ತಾ ಇಲ್ಲ.
very good proposal.
ಅಲ್ಲಿ
It is a very good proposal.
ಪೂರ್ತಿ ದುಡ್ಡು ಬಂದಂಗೂ ಆಗತ್ತೆ.
ಅವರಿಗೆ ಅವ್ರ ಜೇಬಿಂದ ಮೂವತ್ತಕ್ಕೆ ಮೂವತ್ತು ಲಕ್ಷ ಹೊರಗಡೆ ಬರುತ್ತೆ, ಹೊರಗಡೆ ಬರ್ತದೆ.
ಅವ್ರ ಜೇಬಿಂದ ದುಡ್ಡು ಬರ್ಬೇಕಲ್ಲ.
I want to receive my money.
ಅಲ್ಲ ಅದೇ ಹಾಗಾಗಿ ನಿಮ್ಮ ಕಕ್ಷಿದಾರನ ಕೇಳಿ
I have a talk with my client and I will be
ಕೇಳಿ. So this is a very good proposal given by him.
Only a money to be.
ಅಲ್ಲ ಈಗ ಮೆರಿಟ್ ಮೇಲೆ ನಾನು ಏನು ಕೇಳ್ತಾ ಇಲ್ಲ.
Wanted to make submissions also to that.
ಈಗ ಈಗ ಅದ್ರ ಮೇಲೆ ನಾನು ಏನು ಕೇಳ್ತಾ ಇಲ್ಲ.
ಇಲ್ಲ, ಅವಾಗ ಏನ್ ಸಬ್ಮಿಷನ್
ಒಂದೇ single sentence single sentence proposal proposal ನಿಮ್ಮ ಕಕ್ಷಿದಾರಿಗೆ ಈಗ ಕನ್ವೆ ಆಗಿರ್ಲಿಲ್ಲ ಅಂತ ಹೇಳಿದ್ರಿಂದ ಈಗ ಅಫಿಷಿಯಲಿ ಅವ್ರು ನಿಮಗೆ ಕನ್ವೆ ಮಾಡ್ತಿದ್ದಾರೆ as a counsel representing his party ಮಾಡ್ತಿದ್ದಾರೆ.
ಅಷ್ಟೇ.
ಟೂ ತರ್ಟಿ ಏನಂತ ಹೇಳಿ. What for this memo is? ಇದನ್ನ ಯಾಕೆ ಹಾಕಿದ್ದೀರಿ?
ಅನ್ಸರ್ವ್ಡ್ ಆಗಿದೆ, ಅನ್ಸರ್ವ್ಡ್ ಆಗಿದೆ
ಏನ್ ಅನ್ಸರ್ವ್ಡ್ ಆಗಿದೆ?
ಇಲ್ಲ
ಯಾವ್ದು ಏನ್ ಸರ್ವ್ ಆಗ್ಲಿಲ್ಲ? ನೊಟೀಸ್ ನೀವ್ಯಾಕೆ ಕಳಿಸಿದ್ದೀರಿ?
ಸೊ ರೆಸ್ಪಾಂಡೆಂಟ್ ಆರ್ಡರ್ ಆಗಿದೆ.
ನೊಟೀಸ್ ಟು ರೆಸ್ಪಾಂಡೆಂಟ್ ಅಂದ್ರೆ ನೀವು ಕಳ್ಸದ, ಕೋರ್ಟ್ ಕಳ್ಸದ?
ಪಿ ಎಫ್ ಕೂಡ paid sir, P F also
ನೀವು ನನ್ನ ಪ್ರಶ್ನೆಗೆ ಉತ್ತರ ಕೊಡ್ತಿಲ್ಲ. ಇಶ್ಯೂ ನೊಟೀಸ್ ಅಂದ್ರೆ ಅದನ್ನ ನೀವು ಕಳಿಸ್ಬೇಕಾ ಡೈರೆಕ್ಟ್ ಪಾರ್ಟಿಗೆ? ಎ ಬಿ ಸಿ ಗೊತ್ತಿಲ್ಲ, ಡೈರೆಕ್ಟ್ ಹೈಕೋರ್ಟ್ ನಲ್ಲಿ ಬಂದು ಪ್ರಾಕ್ಟೀಸ್ ಮಾಡ್ತೀರಿ. ಅದಕ್ಕೆ ಬೆಳಗ್ಗೆದು ನೀವು ಎಡವಟ್ ಮಾಡ್ಕೊಂಡಿದ್ದು. ಯಾವ್ದೋ ಕಾಸ್ಟ್ ಯಾರಿಗೋ ಕಟ್ಟಿ ಏನೋ ಮಾಡಿ.
ಅಲ್ಲ.
The counsel for the petitioner submits that by mistake he has filed memo dated thirteen seven two thousand twenty-two and that he would not press the said memo. This is the matter of the service of emergent notice as ordered. Yes.